ragi roti ಸೊಪ್ಪಿನ ಗೊಜ್ಜು ಗರಿ ಗರಿಯಾಗಿದೆ ಇದು. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ.
ಇದಕ್ಕೆ ಒಂದು ಲೋಟ ರಾಗಿ ಹಿಟ್ಟು ಬಗ್ಗಿಸ್ಕೊಂಡಿದ್ದೀನಿ. ಇದು ಇನ್ನೊಂದು ಲೋಟ, ಎರಡು ಲೋಟ ಆಯಿತು. ಇವಾಗ ಒಲೆ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ, ಇನ್ನೊಂದು ಅರ್ಧ ಲೋಟ ಹಾಕ್ತೀನಿ. ಅಂದರೆ ಅದೆರಡಕ್ಕೆ ಒಂದು ಮತ್ತು ಅರ್ಧ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಇದು ನೀರು ಕುದಿಬೇಕು. ಈಗ ನೀರು ಕುದೀತಾ ಇದೆ. ಇದಕ್ಕೆ ಹಿಟ್ಟನ್ನು ಹಾಕ್ಕೊಂಬಿಟ್ಟು ತಕ್ಷಣ ಒಲೆಯನ್ನು ಆರಿಸ್ಬಿಡಬೇಕು. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕೀಗ. ಒಲೆಯಿಂದ ಇಳಿಸ್ಕೊಂಡು ಕಲಿಸ್ಕೋಬಹುದು. ಇದಕ್ಕೆ ಸ್ವಲ್ಪ ಸ್ವಲ್ಪ ತಣ್ಣೀರನ್ನು ಚಿಮ್ಕಿಸ್ಕೊಂಡು ಒಂದು ನಿಮಿಷ ಮುಚ್ಚಿಡ್ತೀನಿ. ಇವಾಗ ನೋಡಿ, ಇದನ್ನು ಚೆನ್ನಾಗಿ ಚಮಚದಲ್ಲೇ ಕಲಸಿದ್ದು ಈ ಥರ ಆಗಿದೆ. ಈಗ ಕೈಯಲ್ಲಿ ಚೆನ್ನಾಗಿ ಈ ಥರ ಒಂದು ಒಂದು ಉಂಡೆ ತೋರಿಸ್ತಾ ಇದ್ದೀನಿ ನಾನು. ಆ ಥರ ಪೂರ್ತಿ ಹಿಟ್ಟನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಅಥವಾ ಈ ಬಟ್ಲಲ್ಲೇ ಆಗೋ ಹಾಗಿದ್ರೆ ಬಟ್ಲಲ್ಲೇ ಚೆನ್ನಾಗಿ ನಾದ್ಕೊಂಬಿಟ್ಟು ಈ ಥರ ನೋಡಿ, ಒಳ್ಳೆ ಚಪಾತಿ ಹಿಟ್ಟು ಥರ ಆಗಿದೆ ಅಲ್ವ, ಈ ಥರ ಮಾಡ್ಕೋಬೇಕು. ಈಗ ಎಲ್ಲ ಹಿಟ್ಟು ಈ ಥರ ನಾದಿದ್ದೀನಿ. ನಮಗೆ ಎಷ್ಟು ದಪ್ಪ ಎಷ್ಟು ಸೈಜ್ ಬೇಕೋ ಅಷ್ಟು ಉಂಡೆಗಳನ್ನ ಮಾಡಿ ಇಟ್ಕೊಳ್ಳೋಣ. ಇವಾಗ ಈ ಥರ ಇವಾಗ ಈ ಥರ ಗುಂಡು ಗುಂಡಿಗೆ ಉಂಡೆ ಚೆನ್ನಾಗಿ ಗಟ್ಟಿಯಾಗಿ ಉಂಡೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಬೆರಕೆ ಸೊಪ್ಪನ್ನು ಎಲ್ಲ ತೊಳೆದು ಬಟ್ಟೆ ಮೇಲೆ ಆರ ಹಾಕ್ಕೊಂಡಿದ್ದೀನಿ. ಇದು ಹುಳಿ ಸೊಪ್ಪು ಮತ್ತು ಚುಕ್ಕೆ ಸೊಪ್ಪು. ಇದು ಸ್ವಲ್ಪ ಬೇಗ ಬೇಯುತ್ತೆ, ಅದಕ್ಕೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ಕೊನೆಯಲ್ಲಿ ಹಾಕ್ಕೊಳ್ಳೋಕ್ಕೆ. ಇದನ್ನಿವಾಗ ಹುರ್ಕೊಳ್ಳೋಣ. ಈಗ ಬಾಣಲೆಗೆ ಒಂದು ಟೇಬಲ್ ಚಮಚ, ಅಂದರೆ ಬಡಿಸೋವಂಥ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆದಮೇಲೆ ಬೆಳ್ಳುಳ್ಳಿ ಸ್ವಲ್ಪ, ಹಸಿಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಂಡು ಒಂದು ಸುತ್ತು ಹುರಿದುಬಿಟ್ಟು ಇದಕ್ಕೇ ನಾವು ಸೊಪ್ಪು ಇಟ್ಕೊಂಡಿದ್ದೀವಲ್ಲ, ಇದು ಬೆರಕೆ ಸೊಪ್ಪಲ್ಲೇ ಮಾಡೋದು. ನೀವು ಯಾವುದಾದ್ರೂ ನಿಮಗಿಷ್ಟ ಬಂದಿದ್ದು ಎರಡು ಮೂರು ಸೊಪ್ಪನ್ನು ಬೆರೆಸಿ ಮಾಡ್ಕೋಬಹುದು. ಇದನ್ನೇನು ಹೆಚ್ಚೋ ಕೆಲಸ ಇಲ್ಲ. ಇದನ್ನು ರುಬ್ಬೋದ್ರಿಂದ ಸುಮ್ಮನೆ ಕೈಯಲ್ಲಿ ಹಾಗೆ ಮುರಿದಿದ್ದೀನಿ ಅಷ್ಟೇ. ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಈ ಸೊಪ್ಪನ್ನು ಹುರಿಯೋಷ್ಟರಲ್ಲಿ ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ, ಚೂರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹುರ್ಗಡ್ಲೆ ಸ್ವಲ್ಪ, ಮತ್ತು ಜೀರಿಗೆ ಸ್ವಲ್ಪ, ಧನಿಯಾ ಅಥವಾ ಧನಿಯಾ ಪುಡಿ ಒಂದು ಸ್ವಲ್ಪ ಹಾಕ್ಕೊಂಡು ಡ್ರೈ ಆಗಿ ಹಾಗೆ ರುಬ್ಕೊಳ್ಳೋಣ. ಇವಾಗ ಇದಕ್ಕೆ ಟೊಮೆಟೊ ಹಾಕ್ಕೊಳ್ಳೋಣ. ಜೊತೆಗೆ ಈಗ ಹುಳಿ ಸೊಪ್ಪು ಮತ್ತು ಚುಕ್ಕೆ ಸೊಪ್ಪು ಹಾಕ್ಕೊಳ್ಳೋಣ. ಅವೆರಡರಲ್ಲೂ ಸ್ವಲ್ಪ ಹುಳಿ ಇರುತ್ತೆ, ಇಲ್ಲಾಂದರೆ ಟೊಮೆಟೊ ಹುಳಿ ಇರೋದು ಹಾಕ್ಕೋಬಹುದು. ಇದೆಲ್ಲ ಚೆನ್ನಾಗಿ ಮೆತ್ತಗಾಗಲಿ. ಮಸಾಲೆನ ಈ ರೀತಿ ರುಬ್ಕೊಂಡಿದ್ದೀನಿ. ಈಗ ನೋಡಿ, ಇದೆಲ್ಲ ಆಗಿದೆ. ಟೊಮೆಟೊ ಬೇಕಿದ್ರೆ ಇನ್ನೂ ಮೊದಲೇ ಹಾಕ್ಕೊಂಡು ಇನ್ನೊಂದು ಬೇಕಾದ್ರೆ ಮೆತ್ತಗೆ ಮಾಡ್ಕೋಬಹುದು. ಈಗ ಇದೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ರುಬ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ನುಣ್ಣಗಾಗಲಿ ಅನ್ನಿಸ್ತು, ಅದಕ್ಕೆ ಉಪ್ಪನ್ನು ಅದಕ್ಕೆ ಹಾಕ್ಕೊಂಡು ಇನ್ನೊಂದು ಸುತ್ತು ರುಬ್ಕೊಳ್ತೀನಿ.
ಈಗ ಎಣ್ಣೆ ಕಾಯ್ತಾ ಬಂದಿದೆ. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಿಟ್ಕೊಟ್ಟಿದ ಮೇಲೆ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಳ್ಳೋಣ. ನಾನು ಮೊನ್ನೆ ಸಾರಿ ಸ್ವಲ್ಪ ಮೃದುವಾಗಿರುವಂಥ ರಾಗಿ ಚಪಾತಿ ತೋರಿಸಿದ್ದೆ, ಮೊಸರು ಚಪಾತಿ. ಇದು ಸ್ವಲ್ಪ ಗಟ್ಟಿಯಾಗಿರಲಿ ಅನ್ನೋಂಥವ್ರಿಗೋಸ್ಕರ ಇದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದು ತೋರಿಸ್ತಾ ಇದ್ದೀನಿ. ಅದು ತುಂಬ ಮೆತ್ತಗಿರುತ್ತೆ, ವಯಸ್ಸಾದವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಗಟ್ಟಿ ಇರಲಿ ಇಲ್ಲ ಅನ್ನೋರಿಗೆ ಟೇಸ್ಟ್ ಇರುತ್ತೆ ಅಂತ ಇದಾಗಿದೆ. ಈಗ ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಕಡಲೆಬೇಳೆ ಸ್ವಲ್ಪ ಕಮ್ಮಿ ಹಾಕ್ಕೊತಾ ಇದ್ದೀನಿ. ನಿಮ್ಮ ಇಷ್ಟ ಬಂದಷ್ಟು ಹಾಕ್ಕೋಬಹುದು. ಮತ್ತು ಒಂದು ನಿಮ್ಮ ಖಾರಕ್ಕೆ ತಕ್ಕಂಗೆ ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿ ಚೂರು, ಒಣಮೆಣ್ಸಿನ್ಕಾಯಿ ಚೂರು ಹಾಕ್ಕೊಂಡು ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ಈಗ ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಪೂರ್ತಿ ರೋಸ್ಟ್ ಆಗಬೇಕಂತೇನಿಲ್ಲ, ಇಷ್ಟಾದರೆ ಸಾಕು. ಇಲ್ಲ ನಮಗೆ ಪೂರ್ತಿ ಚೆನ್ನಾಗಿ ರೋಸ್ಟ್ ಆಗಲೇಬೇಕು ಅಂದರೆ ಅವ್ರು ಮಾಡ್ಕೋಬೋದು. ಇದಕ್ಕೆ ರುಬ್ಬಿರೋದನ್ನು ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಹಾಕ್ಕೋಬಹುದು. ಗೊಜ್ಜು ಥರ ಮಾಡ್ಕೋಬೇಕು. ಇಷ್ಟಾಗಿದೆ. ಈಗ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ, ಬೇಕಿದ್ದರೆ ಇನ್ನೂ ಸ್ವಲ್ಪ ನೀರಾಗಿ ಮಾಡ್ಕೊಳ್ಳೋ ಮಾಡ್ಕೋಬಹುದು. ಇದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ ಅನ್ನಿಸ್ತು ನನಗೆ. ಹುಳಿ ಸೊಪ್ಪು ಮತ್ತು ಚುಕ್ಕೆ ಸೊಪ್ಪೊಂದು ಸ್ವಲ್ಪ ಹುಳಿ ಅಂಶ ಬಂದಿದೆ, ಇಲ್ಲಾಂದರೆ ಏನು ಅಗತ್ಯ ಇಲ್ಲ. ಇದು ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋಕೆ ಕೂಡ ಚೆನ್ನಾಗಿರುತ್ತೆ, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು. ಪ್ಲಾಸ್ಟಿಕ್ ಪೇಪರ್ಗೆ ಎಣ್ಣೆ ಹಚ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ತಟ್ಕೊಳ್ತಾ ಇದ್ದೀನಿ. ಎಣ್ಣೆ ಅಥವಾ ನೀರು ಹಚ್ಕೊಂಡು ತಟ್ಕೋಬಹುದು, ಬೇಕಿದ್ದರೆ ಲಟ್ಟಿಸ್ಕೊಳ್ಳಬಹುದು. ಇದನ್ನು ಲಟ್ಸಿಟ್ಟಿದ್ದೀನಿ. ಒಂದು ಮೇಲ್ಗಡೆ ಒಂದು ಪ್ಲಾಸ್ಟಿಕ್ ಪೇಪರ್ ಹಾಕಿಬಿಟ್ಟು ಲಟ್ಸಿದ್ದೀನಿ. ನಿಮ್ಗೆ ಯಾವ್ದು ಅನುಕೂಲನೋ ಅದನ್ನು ಮಾಡ್ಕೋಬಹುದು. ಈ ಥರ ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು. ತುಂಬ ದಪ್ಪ ಬೇಡ, ತುಂಬ ಪೇಪರ್ ಥರ ತೆಳ್ಳಗೆ ಬೇಡ, ಸ್ವಲ್ಪ ಮೀಡಿಯಮ್ ಆಗಿದ್ದರೆ ಸ್ವಲ್ಪ ದಪ್ಪ ಚಪಾತಿ ಅನ್ನೋಂಗೆ ಅಥವಾ ಚಪಾತಿ ಅಷ್ಟಿದ್ರೆ ಸಾಕು. ಇಷ್ಟನ್ನು ಈ ಥರ ತಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸುಟ್ಕೊಳ್ಳೋಣ. ನೋಡಿ, ಇಷ್ಟು ದಪ್ಪ ಮಾ ಆಗಿದೆ. ಈ ಥರ ತೆಗಿಬಹುದು, ಹಂಗೆ ಹಾಕ್ಕೊಂಡು ಎತ್ಕೋಬಹುದು. ನಾನು ಒಂದೇ ಕೈಲಿ ತೋರಿಸ್ತಾ ಇದ್ದೀನಿ, ಅದರಿಂದ ಆಗಲ್ಲ. ಪ್ಲಾಸ್ಟಿಕ್ ಕೈಗೆ ತೊಗೊಂಡು ಕೈಗೆ ಬಗ್ಗಿಸ್ಕೋಬಹುದು. ಇವಾಗ ಹೆಂಚು ಕಾದಿದೆ. ಇದಕ್ಕೆ ನಾವು ಪ್ಲಾಸ್ಟಿಕ್ಕಲ್ಲಿ ಲಟ್ಸ್ಕೊಂಡಿದ್ವಲ್ಲ, ಅದನ್ನು ಈ ರೀತಿ ಕೈಗೆ ಬರುತ್ತೆ ನೋಡಿ. ಈ ರೀತಿ ಹಾಕ್ಕೊಂಡು ಹಾಕ್ಕೊಳ್ಳೋಣ. ಉರಿ ಸ್ವಲ್ಪ ಜಾಸ್ತಿ ಇರಲಿ, ನಾವು ಚಪಾತಿಗೆ ದೋಸೆಗೆ ಇಟ್ಕೊಳ್ಳೋದಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ಬೋದು ಉರಿ.
ಇದಕ್ಕೆ ಬೆಣ್ಣೆ ಹಾಕ್ಕೊಂಡು ಸುಟ್ಟರೆ ಚೆನ್ನಾಗಿರುತ್ತೆ, ಅಥವಾ ತುಪ್ಪ ಹಾಕ್ಕೋಬೋದು. ಇಲ್ಲ ನಮ್ಗೆ ಎಣ್ಣೆನೇ ಇರಲಿ ಅಂದರೆ ಎಣ್ಣೆನೇ ಹಾಕ್ಕೋಬಹುದು. ಬೆಣ್ಣೆ ಹಾಕಿರೋದ್ರಿಂದ ತುಪ್ಪನ ಹಾಕಿದ್ರೆ ಈ ಥರ ಹೊಗೆ ಬರುತ್ತೆ. ನಿಮ್ಗೆ ಎಷ್ಟು ರೋಸ್ಟ್ ಜಾಸ್ತಿ ಬೇಕನ್ಸುತ್ತೋ, ಸ್ಮೂತ್ ಬೇಕನ್ಸುತ್ತೋ ನೋಡಿಕೊಂಡು ಅದಕ್ಕೆ ತಕ್ಕೊಂಡು ಮಾಡ್ಕೋಬಹುದು. ಇವಾಗಿದು ಆಗ್ತಾ ಬಂದಿದೆ ನೋಡಿ. ಇದು ತಟ್ಟಿರೋದು ಕೂಡ ಈ ಥರ ಮಾಡಿಕೊಂಡ್ರೆ ಕ್ಲೀನಾಗಿ ಬರುತ್ತೆ. ಇದಾಗಿದೆ, ಇವಾಗ ತೆಗೆಯೋಣ. ಈಗ ಇನ್ನೊಂದು ರೊಟ್ಟಿ ತೋರಿಸ್ತಾ ಇದ್ದೀನಿ. ದಪ್ಪ ಮಾಡ್ಕೊಳಕ್ಕೆ ಹೋಗಬೇಡಿ, ಇದನ್ನು ಜಾಸ್ತಿ ಒಳಗಡೆ ಸುಡೋದಿಲ್ಲ. ಉರಿ ಜಾಸ್ತಿ ಇರೋದು ಇಂಪಾರ್ಟೆಂಟು. ಮತ್ತು ಇನ್ನೂ ಜಾಸ್ತಿ ರೋಸ್ಟ್ ಮಾಡಿದ್ರೂ ಪರವಾಗಿಲ್ಲ. ಇಷ್ಟು ರೋಸ್ಟ್ ಮಾಡಿದ್ಮೇಲೆ ಬೇಕಾದರೆ ಸ್ವಲ್ಪ ಕೊನೆಯಲ್ಲಿ ಬೆಣ್ಣೆ ಹಾಕ್ಕೊಳ್ಳಿ ಬೇಕಿದ್ರೆ. ಆ ಥರ ಇನ್ನೊಂದು ಸ್ವಲ್ಪ ಬೇರೆ ಥರ ಬರುತ್ತೆ ಅದು. ಯಾಕೆಂದರೆ ಹಿಟ್ಟು ನಾವು ಜಾಸ್ತಿ ಬೇಯಿಸಿರಲ್ಲ, ಅದರಿಂದ ಇದು ರೊಟ್ಟಿನ ಚೆನ್ನಾಗಿ ಜಾಸ್ತಿ ಉರಿನಲ್ಲಿ ಚೆನ್ನಾಗಿ ಬೇಯಿಸಬೇಕು. ಇದು ಅರ್ಧ ಮುಕ್ಕಾಲು ಸುಟ್ಟ ಮೇಲೆ ಹಾಕ್ತಾಯಿದ್ದೀನಿ ಬೆಣ್ಣೆ. ಈ ಥರನೂ ಮಾಡ್ಕೋಬಹುದು. ಇಲ್ಲ ನಮ್ಗೆ ಇನ್ನೊಂದು ಸ್ವಲ್ಪ ಮೃದುವಾಗಿ ಬೇಕು ಅಂದರೆ ಒಂದು ಸುತ್ತು ಹಿಟ್ಟು ಹಾಕಿದ್ಮೇಲೆ ಒಂದು ಸುತ್ತು ಕುದಿಸ್ಬಿಟ್ಟು ಆಮೇಲೆ ಮಾಡಿದ್ರೆ ಸ್ವಲ್ಪ ಮೃದುವಾಗಿ ಬರುತ್ತೆ. ಗರಿ ಗರಿ ರಾಗಿ ರೊಟ್ಟಿ ಜೊತೆ ಸೊಪ್ಪಿನ ಗೊಜ್ಜು ನೋಡಿ ಚೆನ್ನಾಗಿರುತ್ತೆ ಈ ಥರ. ಇದಕ್ಕೂ ಕೂಡ ಬೆಣ್ಣೆ ಬೇಕಿದ್ದರೆ ಇದಕ್ಕೂ ಕೂಡ ಹಾಕ್ಕೋಬಹುದು, ಚೆನ್ನಾಗಿರುತ್ತೆ. ಈ ಥರ ಹಾಕ್ಕೊಂಡು ತಿನ್ನಿ, ಹೊಸ ರುಚಿ. ಸೊಪ್ಪಿನಲ್ಲಿ ಏನು ಮಾಡೋದು ಅಂತ ಅಂತ ಇರೋರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಸೊಪ್ಪಿನಲ್ಲಿ ಜಾಸ್ತಿ ಅಡುಗೆಗಳಿರಲ್ಲ ಅಲ್ವಾ? ಇದು ಹೇಗಿದೆ ಅಂತ ಹೇಳಿ ತಿಂದು ನೋಡಿ. ನೋಡಿದ್ದಕ್ಕೆ ಇಷ್ಟೊತ್ತು ನೋಡಿದ್ದಕ್ಕೆ ಧನ್ಯವಾದಗಳು.